ನಮಸ್ಕಾರ, WPL ಹಂಗಾಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನಿನ್ನೆ ಅದ್ಭುತವಾಗಿರುವಂಥ ಪಂದ್ಯ, ರಣರೋಚಕ ಪಂದ್ಯ. ಸೊ ನಿನ್ನೆ ಎಲ್ಲೋ ಒಂದು ಕಡೆ ಒಂದು ಸೈಡ್ ಆಗತ್ತೆ ಅಂತ ನಾವು ಅಂದ್ಕೊಂಡಿದ್ವಿ, ಆದರೆ ಅದನ್ನು ಕೊನೆ ತನಕ ತೆಗೆದುಕೊಂಡು ಹೋದ್ರು. ಬಟ್ ಈ ಬಾರಿ ಏನೋ ಒಂಥರ WPL different ಆಗಿದೆ ನೋಡಿ. ಇದುವರೆಗೂ ಕೂಡ ಕ್ವಾಲಿಫೈ ಯಾವ ತಂಡ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಅಂದರೆ ಮೂರನೇ ಸ್ಥಾನಕ್ಕಾಗಿ ಪೈಪೋಟಿ ನಡೀತಾನೆ ಇದೆ. ಸೊ ಹಾಗಾಗಿ ನಿನ್ನೆ ಯಾವ ರೀತಿ ಆಗಿತ್ತು ಆ ಪಂದ್ಯ ಅಂದರೆ UP and GG ನಡುವೆ, ಜೊತೆಗೆ ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇದೆ. RCBಗೆ ಮಾಡು ಇಲ್ಲವೇ ಮಡಿ ಪಂದ್ಯ. RCB ಗೆಲ್ಲಲೇಬೇಕು. ಒಂದು ವೇಳೆ ಗೆದ್ದಿಲ್ಲ ಅಂತಂದ್ರೆ ಯಾವ ರೀತಿಯಾಗಿ ಹೋಗ್ಬೋದು, ಅಂದರೆ ಪ್ಲಾನಿಂಗ್ ಏನಿರುತ್ತೆ RCB, ಒಂದು ವೇಳೆ ಸೋತ್ರೆ ಏನು ಮಾಡಬೇಕು RCB? So ಇದೆಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಸೊ ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹಾಯ್ ಹೇಮ್.
ಆ್ಯಂಡ್ ಮಂಜುನಾಥ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪಾಟೀಲ್, ನಿನ್ನೆ ಒಂದು ಅದ್ಭುತವಾಗಿರುವಂಥ ಪಂದ್ಯ.
ಹೌದು,
ಅಂದರೆ ಸ್ಟಾರ್ಟಿಂಗ್ ನೋಡಿದಾಗ, ಅಂದರೆ ಗುಜರಾತ್ ಟಾರ್ಗೆಟ್ ನೋಡಿದಾಗ ಓ ಬೇಗ ಮುಗಿಸ್ಬಿಡ್ತಾರೆ UP warriors ಅಂತ ಅಂದ್ಕೊಂಡಿದ್ವಿ. ಆದರೆ ಅವರ ಬಾಲಿಂಗ್ ಇತ್ತಲ್ಲ, ಗುಜರಾತ್ ಕಡೆಯಿಂದ ಬಾಲಿಂಗ್ ಪ್ರದರ್ಶನ ಇತ್ತು. ಅದಾದ ನಂತರ UP warriors comeback ಮಾಡಿದ್ದು, ಇದೆಲ್ಲ ನೋಡ್ತಾ ಇದ್ರೆ ಈ ಬಾರಿ ಒಂಥರ ಮಜಾ ಇದೆ.
ನಿಜ ನಿಜ. ನಾನು ಮೊದಲು ಗುಜರಾತ್ ಅವರಿಗೆ ದೊಡ್ಡ ಧನ್ಯವಾದ ಬೆಂಗಳೂರವ್ರ ಕಡೆಯಿಂದ, ಯಾಕೆಂದರೆ ನಮಗೆ ಈಸಿ ಆಗಿಬಿಡ್ತು. ಇವತ್ತಿನ ಪಂದ್ಯಕ್ಕೆ ನಾನು ಮೊದಲು ಬಂದ್ಬಿಡ್ತೀನಿ, ಯಾಕೆಂದರೆ ತುಂಬ ಇಂಪಾರ್ಟೆಂಟ್ ಮ್ಯಾಚ್ ಇವತ್ತು ಮುಂಬೈ ಮತ್ತು RCB. ಎಲ್ರಿಗೂ ಒಂದು ಕನ್ಫ್ಯೂಷನ್ ಇದೆ, RCB ಇವತ್ತು ಪ್ಲೇ ಆಫ್ಗೆ ಹೋಗುತ್ತಾ ಇಲ್ವಾ, ಸೆಮೀಸಿಗೆ ಎಂಟ್ರಿ ಕೊಡ್ತಾರಾ ಇಲ್ವಾ ಅನ್ನೋದು. ಬಟ್ ನಾನು ಹೇಳ್ತೀನಿ 100% RCBಗೆ ಹೋಗುವಂಥ ಚಾನ್ಸಸ್ ಇದೆ. ಗೆಲ್ಲಿ ಸೋಲಿ ಏನು ಬೇಕಾದಾಗಲಿ ಇವತ್ತು ಮ್ಯಾಚು. ಬಟ್ ಗೆಲ್ಲು ಸೋಲೋದು ಹೇಗಿದೆ ಅಂತಂದರೆ ಒಂದು ಸ್ವಲ್ಪ ಮ್ಯಾಥಮೆಟಿಕ್ಸ್ ಇದೆ ಅದರಲ್ಲಿ. ಒಂದು, RCB ಹೀನಾಯ ಸೋಲನ್ನು ಕಾಣಬಾರ್ದು. ಇನ್ನೊಂದು ಕಡೆಗೆ ಏನು GG ಅವ್ರಿಗೂ ಕೂಡ ಇವತ್ತು ಚಾನ್ಸ್ ಇಲ್ಲ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಬಟ್ GG ಅವ್ರಿಗೂ ಚಾನ್ಸ್ ಇದೆ. ಇವತ್ತು ಒಂದೇ ಪಂದ್ಯದ ಮೇಲೆ ಎರಡೂ ಕೂಡ ನಿಂತಿದೆ.
ಖಂಡಿತ ಚಾನ್ಸ್.
ಓಕೆ, ನಿನ್ನೆ ಪಂದ್ಯದ ಬಗ್ಗೆ ನಾವು ಮಾತನಾಡೋಣ, ಯಾಕೆಂದರೆ ನಿನ್ನೆ ನಮಗೆ ಹೆಲ್ಪ್ ಮಾಡಿಕೊಟ್ರು ಗುಜರಾತ್ನವರು. ನಾವು ಅಂದ್ಕೊಂಡಿದ್ವಿ ನೀವು ಹೇಳ್ದಂಗೆ ಒನ್ ಸೈಡ್ ಮ್ಯಾಚ್ ಆಗುತ್ತೆ, ಏನು 152 ಈಸಿಯಾಗಿ ಚೇಸ್ ಮಾಡಿಬಿಡ್ತಾರೆ, ಇಂಪಾರ್ಟೆಂಟು, ಅವ್ರು ಗೆದ್ರೇನೆ ಸೆಮೀಸ್ಗೆ ಹೋಗಲೇಬೇಕು ಹಾಗೆ ಹೀಗೆ ಅಂತ. ಬಟ್ ಒಂದು ಲೆಕ್ಕಾಚಾರದಲ್ಲಿ ನಮಗೆ ಆಪತ್ ಬಾಂಧವ ಅಂತ ಅನಿಸಿದ್ದು RCB ಅವ್ರಿಗೂ ಆಪತ್ ಬಾಂಧವ, GGಗೂ ಆಪತ್ ಬಾಂಧವ ಮೂನಿ. ನೋಡಿ ಎಂಥ ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಮಾಡ್ತಾ ಇದ್ದಾರೆ ಇತ್ತೀಚೆಗೆ.
ಹೌದು,
ಈ ಮೂರು ಗೆಲುವು ಏನಿದೆಯಲ್ಲ, ಈ ಮೂರು ಗೆಲುವಿನಲ್ಲೂ ಅವರ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗಿದೆ.
ಗುಜರಾತ್ಗೆ ಯಾವಾಗ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಬೆತ್ ಮುನಿಯವರ ಕೊನೆಯ ಬ್ಯಾಟಿಂಗ್ ಏನಿತ್ತು, ಕೊನೆಯ ಓವರ್ ಬ್ಯಾಟಿಂಗ್ ಇತ್ತಲ್ಲ, ಅದು ಅದ್ಭುತವಾಗಿತ್ತು.
ನಿಜ ನಿಜ ನಿಜ.
ಅಲ್ಲಿಂದಲೇ ಟರ್ನಿಂಗ್ ಪಾಯಿಂಟ್ ಅದು ಗುಜರಾತ್ಗೆ.
ಅಲ್ಲ, ಕೊನೆ ಓವರ್ನಲ್ಲೇ 21 ರನ್ ಬಂತು. ನೀವು 19th ಓವರಲ್ಲೇ ಅವ್ರು ಏನು ಕ್ಯಾಚನ್ನು ಬಿಡ್ತಾರೆ.
ಹೌದು,
ಆ ಏನಾದರೂ ಕ್ಯಾಚ್ ಹಿಡಿದಿದ್ರೆ ನಾವು ಹೋಗ್ತಿದ್ವಿ. ಲಾಸ್ಟ್ ಓವರಲ್ಲೇ 21 ಬಂತು. ನನಗನ್ಸಿದ ಮಟ್ಟಿಗೆ ಅದೇ ಟರ್ನಿಂಗ್ ಪಾಯಿಂಟು. ಮತ್ತು ಬಾಲಿಂಗ್ನಲ್ಲೂ ಕೂಡ ಆರಂಭದಲ್ಲೇ ತುಂಬ ಚೆನ್ನಾಗಿ ಹಾಕಿದ್ದು ಶಬ್ಮನ್ ಶಕೀಲ್. ನೋಡಿ, ಯುವತಿ ಹೊಸ ಆಟಗಾರ್ತಿ, ಅವ್ರಿಗೆ ಚಾನ್ಸ್ ಕೊಟ್ಟರು. ಮೊದಲ ಇದು ಫಸ್ಟ್ ಟೈಮ್ ಆಗಿದ್ದು ಪವರ್ ಪ್ಲೇನಲ್ಲೇ 4 ವಿಕೆಟ್ ಹೋಗಿದ್ದು WPL.
ಹೌದು ಹೌದು, ಅದ್ಭುತ ಬಾಲಿಂಗ್ ಪ್ರದರ್ಶನ.
ಅದು UPಗೆ ದೊಡ್ಡ ಮೈನಸ್ ಆಯಿತು. ಒನ್ ಸೈಡ್ ಮ್ಯಾಚ್ ಆಯಿತು ಅಂದ್ಕೊಂಡ್ಬಿಟ್ಟಿದ್ದೆ ನಾನು, ರನ್ ಹೊಡೆಯೋಕೆ ಆಗ್ತಾ ಇಲ್ಲ.
ಹೌದು ಹೌದು,
ಬಟ್ ಅಲ್ಲಿ ಕೂಡ ದೀಪ್ತಿ ಶರ್ಮಾ ಒಂದು ಖಡಕ್ ಹೋರಾಟ. ನಮ್ಮ ಕಡೆ ಹೆಂಗೆ ಮೊನ್ನೆ ರಿಚಾ ಘೋಷ್ ಮಾಡಿದರು, ಆಗ ಅದಕ್ಕಿಂತ ಮುಂಚೆ ಹರ್ಮನ್ ಪ್ರೀತ್ ಕೌರ್ ಮಾಡಿದರು. ಈ ನಮ್ಮ ದೇಶಿ ಆಟಗಾರ್ತಿಯರೆಲ್ಲ ಮಿಂಚ್ತಾ ಇದ್ದಾರೆ, ಅದೊಂದು ದೊಡ್ಡ ಖುಷಿ ನನಗನ್ಸಿದ ಮಟ್ಟಿಗೆ. ನಿನ್ನೆ ಆ ಒಂದು ಮ್ಯಾಚು ಮತ್ತು RCB ಜೊತೆಗೆ ನಡೆದಂಥ ಮ್ಯಾಚು, ಅದನ್ನು ಯಾರು ಮಿಸ್ ಮಾಡ್ಕೊಂಡಿದಾರಲ್ಲ ಅವ್ರು ನಿಜವಾಗ್ಲೂ ಅದೃಷ್ಟವಂತರು ಆ್ಯಸ್ ಅ ಕ್ರಿಕೆಟ್ ಲವರ್ಸ್.
ಹೌದು, ಖಂಡಿತ.
ನನಗನ್ಸಿದ ಮಟ್ಟಿಗೆ ಬೆಸ್ಟ್ ಕ್ರಿಕೆಟ್ ನಿನ್ನೆ ನೋಡಿದ್ದು.
ಎಸ್ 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 ಮಂಜುನಾಥ್, ನಿನ್ನೆ ಹೇಗಿತ್ತು ಅಂದರೆ ಈ UP warriors batting ಏನು ಬಂದ್ರಲ್ಲ, ಸ್ಟಾರ್ಟಿಂಗ್ ಪವರ್ ಪ್ಲೇಲಿ 4-5 ವಿಕೆಟ್ ಹೋಯಿತು. ಆವಾಗ ಏನು ಅನ್ಸ್ಬಿಡ್ತು, ಗುಜರಾತ್ ಗೆಲ್ಬಿಡ್ತಾರೆ, ಒಂದು ದೊಡ್ಡ ಮಟ್ಟದ ಅಂತರದಿಂದ ಗೆಲ್ಬಿಡ್ತಾರೆ, RCB ಕೂಡ ಕಂಟಕ ಆಗಬಹುದಾಗಿತ್ತು ಆ ಮೂಮೆಂಟಲ್ಲಿ.
ಹೌದು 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 ಹೌದು.
ಸೊ ಎಲ್ಲ ಅಭಿಮಾನಿಗಳು ಏನು ಹೇಳ್ತಾ ಇದ್ರು, ಕೊನೆ ತನಕ ಹೋಗಲಿ, ಕೊನೆ ತನಕ ಹೋಗಲಿ, ಅಲ್ಲಿ ಒಂದೆರಡು ರನ್ನಿಂದ ಗುಜರಾತ್ ಗೆಲ್ಲಿ ಅನ್ನುವಂಥ ಬೇಡಿಕೆ ಇತ್ತು. ಅದು ಬೇಡಿಕೆ ಈಡೇರಿಸ್ತು. ಸೊ ಹೇಗಪ್ಪ ಅಂತಂದರೆ, ಫಸ್ಟು RCB ಅವರಿಗೆ ಸಹಾಯ ಮಾಡಿತು, ಗುಜರಾತ್ಗೆ ಸಹಾಯ ಹೆಲ್ಪ್ ಮಾಡಿತು ಮೊದಲ ಮ್ಯಾಚ್ ಗೆದ್ಕೊಳ್ಳಿ ಅಂತೇಳಿ. ಈಗ RCBಗೆ ಸಹಾಯ ಮಾಡಿದ್ದಾರೆ. ಬಟ್ ನಿನ್ನೆ ಪಂದ್ಯ ನಿಮ್ಮ ಪ್ರಕಾರ ಹೇಗಿತ್ತು?
ಸರ್, ಮೊದಲಿಗೆ ನಾನು ಹೇಳೋದಾದರೆ ಜಿಜಿಗೆ ಫಸ್ಟ್ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಮ್ಮ RCBಗೆ ಪ್ಲಸ್ ಮಾಡಿಕೊಟ್ಟಿದೆ.
ನಾನು ಅದನ್ನೇ ಹೇಳಿದೆ, ಧನ್ಯವಾದ ಹೇಳೋದು ಬೇಡ, ಆಯಿತು RCB ಗೆಲ್ಲೋದು ಅವಕಾಶ ಇದೆಯಲ್ಲ.
ಆಡಿ ಆಡಿ ಗೆಲ್ತಾರೆ ಅನ್ನೋ ಕಾನ್ಫಿಡೆಂಟ್ ಇದೆ ಸರ್. ಅದಕ್ಕೂ ಮುಂಚೆ ನಾವು UPಗೆ ಪ್ಲಸ್ ಆ GG ಬಗ್ಗೆ ಮಾತಾಡೋದಾದರೆ, GG ಲಕ್ಕಿಲಿ ಗೆಲ್ತು ನಿನ್ನೆ. UP ಏನಾಯಿತು
ಲಕ್ಕಲಿ ಅಲ್ಲ, ಅದು ಯಾವಾಗಲೂ ಗೆಲ್ಬೇಕಾಗಿತ್ತು. ಅದು ಒಂದು 60-70 ರನ್ನಿಂದ ಗೆಲ್ಬೇಕಾಗಿತ್ತು.
ಅಲ್ಲ, ನಿನ್ನೆ ಆ್ಯಕ್ಚುಲಿ ಸರ್ 158 ರನ್, 158 ರನ್ ಸರ್. ಈ T20
come back ಆದ್ಮೇಲೆ
152.
ಕಮ್ ಬ್ಯಾಕ್ ಆದಮೇಲೆ ಹೇಳ್ತಿರೋದು ನಾನು.
ಹೇಳ್ತಾ ಇದ್ದೀನಿ.
ಎಸ್ ಎಸ್, 152.
158 ರನ್, 158 ರನ್ನು, 158 ರನ್ ಟಾರ್ಗೆಟ್ ಇತ್ತು.
ಹ್ಞೂ,
ಅಂದರೆ ಅವ್ರು ಬಲಿಷ್ಠ ಇತ್ತು. ಎಂತೆಂಥ ಬ್ಯಾಟ್ಸ್ಮನ್ ಇದ್ದರು ಸರ್. ನವಿಗೆರೆ ಅವರು ಎಂಥ ಬ್ಯಾಟಿಂಗ್ ಇತ್ತು, ಎಂಥ ನಾನು ಅಂದ್ಕೊಂಡೆ ಇವು 3 ವಿಕೆಟ್ ನಾನು ನೋಡ್ತೀನಿ, ಪವರ್ ಪ್ಲೇಲೇ 3-4 ವಿಕೆಟ್ ಹೋಗಿದೆ. ನನಗೆ ಶಾಕ್ ಆಗ್ಬಿಡ್ತು.
ಗುಜರಾತ್ ಕಡೆಯಿಂದ ಎಂಥ ಅದ್ಭುತ ಬಾಲಿಂಗ್ ಪ್ರದರ್ಶನ
ತುಂಬ ಚೆನ್ನಾಗಿ.
ಹೌದು,
ಹೋದ ಓವರಲ್ಲಿ.
ಅದೇ ಹೇಳ್ತೀನಿ, ಶಬ್ಮನ್ ಶಕೀಲ್ ಅವ್ರಿಗೆ ನನಗೆ ಅವ್ರಿಗೆ ಬಾಲಿಂಗ್ ಕೊಟ್ಟಿದ್ದೆ ಒಂದು ಶಾಕು.
ಹೌದು
ಯಂಗ್ಸ್ಟರ್ಸ್ ಇದ್ದಾರೆ ಅವ್ರು, ಎರಡನೇ ಮ್ಯಾಚ್ ಇದು WPL ಅಲ್ಲಿ ಅವ್ರು ಆಡ್ತಾ ಇರೋದು.
ಹೌದು ಹೌದು ಹೌದು,
ಅಂದರೆ ಚಿಕ್ಕ
ಅವ್ರನ್ನ ನಂಬಿ ನೀವು ಪವರ್ ಪ್ಲೇನಲ್ಲೇ ಏನು ಗೊತ್ತಾ, ಇನ್ನೊಂದು ಕಂಟಿನ್ಯೂಸ್ ಆಗಿ 3 ಓವರ್ ಹಾಕಿದ್ರು.
ಹೌದು, ಅದು ಒಳ್ಳೆ ಮೂವ್.
ಹಾಂ, ನಿಜವಾಗ್ಲು ಬೆತ್ಮೂನಿ ಅವರು ಒಳ್ಳೆ ಮೂವ್ ಅದು ಆ್ಯಕ್ಚುಲಿ. ಆ 3 ಓವರಲ್ಲಿ 3 ಪ್ರಮುಖ ವಿಕೆಟ್ ತೊಗೊಂಡಿದ್ರು. ಹ್ಯಾರಿಸ್ ಎಲ್ಲಿ ವಿಕೆಟ್ ಹೋಯ್ತಲ್ಲ, ಆಲ್ಮೋಸ್ಟ್ 70% ಮ್ಯಾಚ್ ನಮ್ಗೆ ಹತ್ರ ಬಂದಂಗೆ ಆಯಿತು. ಮತ್ತು ಇನ್ನೊಂದು ಹೇಳ್ತೀನಿ, ಪವರ್ ಪ್ಲೇನಲ್ಲೇ 4 ವಿಕೆಟ್ ಹೋಯಿತು, ಆಮೇಲೆ 7th ಓವರಲ್ಲಿ 1 ವಿಕೆಟ್ ಹೋಯಿತು. ಆಲ್ಮೋಸ್ಟ್ 35ಕ್ಕೆ 5 ವಿಕೆಟ್ ತೊಗೊಂಡಾಗ ನಾವು ಎಲ್ಲಿ ಗೆಲ್ತೀವಿ ಅನ್ನುವಂಥ ಮನಸ್ಥಿತಿಯಲ್ಲಿ ಅದೇ ಇದ್ರು. ಬಟ್ ದೀಪ್ತಿ ಶರ್ಮಾ ತುಂಬ ಚೆನ್ನಾಗಿ ಆಡಿದರು ನಿನ್ನೆ, ಅದ್ಭುತವಾದಂಥ ಆಟ. ಕೊನೆಯವರೆಗೂ ಕೂಡ ತೊಗೊಂಡೋದ್ರು. ನೀವು ಅವಾಗಲೇ ಹೇಳ್ತಾ ಇದ್ರಿ ಕೊನೆವರೆಗೂ ಹೋಗಲಿ ಅಂತ. ಆ್ಯಕ್ಚುಲಿ ಏನಾದರೂ ನಿನ್ನೆ GG ಏನಾದರೂ ಇವ್ರನ್ನ ಬೇಗನೆ, ಹೌದೌದು, ಒಂದು 78ಗೆ ತೊಗೊಂಡಿದ್ರೆ ಅವ್ರಿಗೆ ದೊಡ್ಡ ಪ್ಲಸ್.
ಹೌದು, ಪ್ಲಸ್ ಪಾಯಿಂಟ್ ಆಗ್ತಾ ಇತ್ತು ರನ್ ರೇಟಲ್ಲಿ. ಹೌದು
ನಮ್ಮ ದೆಹಲಿ ಜೊತೆ ಏನಾದರೂ ಒಂದು ಒಳ್ಳೆ ರನ್ ರೇಟ್ಲೆ ಗೆದ್ದಿದ್ರೆ ಅವರು ಸೆಮಿಫೈನಲ್ಗೆ ಹೋಗುವಂಥ ಸಾಧ್ಯತೆ ಇತ್ತು. ಬಟ್ ನಿನ್ನೆ ನಮಗೆ ಲೆಕ್ಕಾಚಾರ, ನಾನು 16 ವರ್ಷದಿಂದ ನಾವು ನೋಡ್ತಾ ಇದೀವಲ್ಲ, ಕ್ಯಾಲ್ಕುಲೇಟರ್ ಹಿಡ್ಕೊಂಡೇ ಕೂತಿದ್ದೀವಿ ನಾವು, ಇಲ್ಲ ಅಂತ ಹೇಳಲ್ಲ. But calculator first time work ಆಗಿದ್ದು, ಓ ಇವ್ರು ಸೋಲ್ಬೇಕು, ಇವ್ರು ಇಷ್ಟು ರನ್ಲೇನೆ ಗೆಲ್ಲಬೇಕು, ಹಿಂಗಾದ್ರೆ ನಮ್ಮ RCB ಹೋಗುತ್ತೆ. But first time calculator work ಆಗಿದೆ. ಬಟ್ ಇವತ್ತಿನ ಆಟದ ಮೇಲೆ ಅದು ನಿರ್ಧಾರ.
ಅದು ಹೌದು.
ಹಂಗಂತ ಮೈ ಮರಿಬಾರ್ದು. ಇವತ್ತಿನ ಆಟವನ್ನು ನೀಟಾಗಿ, ಓಕೆ ನೀವು ಸೋಲ್ತಿರೋ ಗೆಲ್ತಿರೋ ಸೆಕೆಂಡರಿ, ಬಟ್ ಸೋಲೋದನ್ನು ಒಂದು ಸ್ವಲ್ಪ ಸರಿಯಾಗಿ ಸೋಲಿ ಅಂತ ಹೇಳ್ಬೇಕಷ್ಟೆ.
ಏನು ಅಂದರೆ ಜಾಸ್ತಿ ರನ್ ರೇಟಿಂದ ಸೋಲಬಾರ್ದು ಸರ್.
ಗೆದ್ರೆ ಖುಷಿನೇ
ಯಾಕಂದರೆ
ಅಲ್ಲ, ಅದು ಹೆಂಗೆ ಅನ್ನೋದು ಹೇಳ್ಬಿಡ್ತೀನಿ, ಅದು
ಅದೇ ಈಗ
ನಿನ್ನೆ
ಹೆಂಗೆ.
ಅದೇ RCB ಒಂದ್ ವೇಳೆ ಸೋಲ್ತಿತ್ತು ಅಂತಂದ್ರೆ ಅಥವಾ ಸೋಲುವಂಥ ಮೂಮೆಂಟ್ ಇತ್ತು ಅಂತಂದ್ರೆ ಕೊನೆ ತನಕ ತಗೊಂಡು ಹೋಗ್ಬೇಕು.
ಅದೇ ನಿನ್ನೆ ಡೆಲ್ಲಿ, ಮೊನ್ನೆ ಡೆಲ್ಲಿ RCB ಆದಾಗ ಕೊನೆ ಎಂಡ್ವರೆಗೂ ಹೋಯ್ತಲ್ಲ, ಒಂದು ರನ್ನ ಸೋತ್ರಲ್ಲ,
ಹೌದು ಹೌದು ಹೌದು.
ಆ ಥರ ಆದರೆ
ಆ ಥರ ಸೋತ್ರೆ
ಅಲ್ಲ, ನೀವು
RCBಗೆ ಏನು ಸಮಸ್ಯೆ ಇಲ್ಲ.
ಇನ್ನು ಯಾವುದೇ
20-30 ರನ್ಲೇನೋ ಸೋತ್ರು ಏನು ಪ್ರಾಬ್ಲಮ್ ಇಲ್ಲ, ಗೆಲ್ಲಿ ಅಂತಲೇ ಹಾರೈಸೋಣ.
ಹಾಂ
ಬಟ್ 20-30 ರನ್ಲೇ ಸೋತ್ರು ಪ್ರಾಬ್ಲಮ್ ಇಲ್ಲ ಇವತ್ತು.
ಅಂದರೆ ಡೆಲ್ಲಿ
ಬಟ್ ನನಗೇನಿಸ್ತಂದ್ರೆ ಈಗ RCB planning ಏನಿರುತ್ತೆ ಅಂದ್ರೆ ಈ ಗೆಲುವು ಸೋಲು ಮಧ್ಯೆ ನಾವು ಕೊನೆ ತನಕ ಉಳಿಸ್ಕೊಳ್ಬೇಕು, ಕೊನೆ ತನಕ ಈ ಆಟವನ್ನು ತೆಗೆದುಕೊಂಡು ಹೋಗ್ಬೇಕು ಅನ್ನೋ
ಓ ಉಳಿಸ್ಕೋಬೇಕು, ಹೌದು ಹೌದು, ಹಾಂ ಹಾಂ ಅಷ್ಟೇ.
ಹೌದು,
ಪ್ಲಾನಿಂಗ್ ಇರುತ್ತೆ.
ಹ್ಞೂ
ಎಂಡ್ ಕೊನೆ ಬಾಲ್ವರೆಗೂ ಕೌಂಟ್ ಮಾಡ್ತಾರೆ, ಕೊನೆ ಬಾಲ್ವರೆಗೂ ಮ್ಯಾಚ್ ಇರುತ್ತೆ ಅಂತ ಹೇಳ್ತಾರಲ್ವ, ಕೊನೆ ಬಾಲ್ವರೆಗೂ ನಾವು ಮ್ಯಾಚ್ ತಗೊಂಡೋಗ್ಬೇಕು. ಮೊನ್ನೆ ರಿಚಾ ಘೋಷ್ ಅದೇ ಮಾಡಿದ್ರು, ಅದಕ್ಕೆ ಅವ್ರಿಗೆ ಒಳ್ಳೆ ರನ್ ರೇಟ್ ಒಟ್ಟು ಮೈನಸ್ ಆಗದಂಗೆ ನೋಡ್ಕೊಂಡ್ರು. ನಮ್ಮ ರನ್ ರೇಟ್ ಟೈಮ್ ಟೇಬಲಲ್ಲಿ ಪಾಯಿಂಟ್ ಟೇಬಲಲ್ಲಿ ಮೂರನೇ ಪ್ಲೇಸಲ್ಲೇ ಇರೋಂಗೆ ಮಾಡ್ಕೊಂಡ್ರು, ಅದು ಖುಷಿ ಆಯಿತು ನನಗೆ
ಬಟ್ ನಿನ್ನೆ UP ವಾರಿಯರ್ಸ್ಗೆ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಒಳ್ಳೆ ಒಳ್ಳೆ ಪಂದ್ಯ ಆಯಿತು, ಗೆಲ್ಬಹುದಾಗಿತ್ತು.
ಬ್ಯಾಡ್ ಲಕ್ ನಿಜ. ಹೌದು ಹೌದು. ನಾನು ಈಸಿಯಾಗಿ ಗೆಲ್ತಾರೆ ಅಂದ್ಕೊಂಡಿದ್ದೆ. ಡೆಲ್ಲಿ ಪಿಚ್ಚು ಈಸಿಯಾಗಿ ಒಂದು ಸ್ವಲ್ಪ 152 ಇದು ಅದೇನು ದೊಡ್ಡ ಟಾರ್ಗೆಟ್ ಏನು ಇರಲಿಲ್ಲ.
ಹೌದು, ಟಾರ್ಗೆಟ್ ಇರಲಿಲ್ಲ.
ಮತ್ತು ಎಂತೆಂಥ ಆಟಗಾರ್ತಿಯರಿದ್ದಾರೆ, ಅಲಿಸಾ ಹೀಲಿ, ನವಗಿರೆ, ಅಲ್ಲಿ ಪಾರ್ಟ್ನರ್ಶಿಪ್ಪೇ ಬರಲಿಲ್ಲ ನೋಡಿ. 4 ರನ್ನಿಗೆ ಮೊದಲೇ ವಿಕೆಟ್ ಹೋಗುತ್ತೆ, 4 ರನ್ನಿಗೆ ಎರಡನೇ ಅದೇ ಓವರಲ್ಲೇ ವಿಕೆಟ್ ಹೋಗುತ್ತೆ, ಆಮೇಲೆ ಅದೇ 4 ರನ್ನಿಗೆ ಮೂರನೇ ವಿಕೆಟ್ ಹೋಗುತ್ತೆ. ಹೀಗೆದಾಗ ಎಲ್ಲಿ ಪಾರ್ಟ್ನರ್ಶಿಪ್ ಬರುತ್ತೆ ನಿಮಗೆ?
ಸರ್. ಇನ್ನೊಂದು
35ರ ತನಕ ಕೂಡ ರನ್ನೇ ಬಂದಿಲ್ಲ, 7 ಓವರ್ ಆಯಿತು ಅಲ್ಲಿ. ಅಲ್ಲಿ ಇವ್ರಿಗೆ ದೊಡ್ಡ ಮೈನಸ್ ಆಯಿತು. ಆರಂಭದಲ್ಲಿ ಏನಾದರೂ ಒಂದು 30 ರನ್ ಪಾರ್ಟ್ನರ್ಶಿಪ್ ಆಗಿದ್ರು ಕೂಡ ಇವರು ಕೊನೆ ತನಕನೂ ಹೋಗ್ತಿದ್ರೇನೋ ಗೊತ್ತಿಲ್ಲ. ಬಟ್ ನಿನ್ನೆ ಲಕ್ ಅಂತೂ GG ಕಡೆಗಿತ್ತು, ನಮ್ಮ RCB ಕಡೆಗಿತ್ತು, ಎರಡು ವರ್ಕೌಟ್ ಆಗಿದೆ ನಿನ್ನೆ.
ಏನೇ ಹೇಳ್ತಾ ಇದ್ರಿ?
ನಿನ್ನೆ GG bowling ಮಾಡಿದ್ರಲ್ಲ ಅವರು, 16ನೇ ವರ್ಷ ಅಂತೆ, ಅವ್ರಿಗೆ ಏನು ಎಕ್ಸ್ಪೀರಿಯನ್ಸ್ ಏನೋ, ಒಳ್ಳೆ ವಿಕೆಟ್ ತಗೊಂಡ್ರು, ಅದೇ ಖುಷಿ ಆಯ್ತು ಸರ್ ನನಗೆ.
ಹೌದು
ಅದೇ ನೋಡಿ, ನಿನ್ನೆ ಹೆಂಗಿತ್ತು ಅಂದರೆ ಪಾಟೀಲ್ ಸರ್ ಹೇಳ್ದಂಗೆ ಒಂದು ವೇಳೆ ಪಾರ್ಟ್ನರ್ಶಿಪ್ ಒಂದು 30-40 ರನ್ ಬಂದಿದೆ ಆದಲ್ಲಿ
ಶಕೀಲ
ಹೌದು ಹೌದು ಹೌದು
ಅದನ್ನ ಮ್ಯಾಚೇ ಮುಗಿಸ್ತಾ ಇದ್ರು. ನೋಡಿ ಎಲ್ಲಿಂದ ತಗೊಂಡು ಹೋದ್ರು ಅವರು ಪಾರ್ಟ್ನರ್ಶಿಪ್ ನೋಡಿ.
ಆಲ್ಮೋಸ್ಟ್
ನಿಜ. 4 ಜನ ಮೇನ್ ಆಟಗಾರರೇ
ಸರ್ ನಾವು.
ಹೌದು,
ರನ್ ಹೊಡೆದೇ ಇಲ್ಲ ನಿನ್ನೆ. ನೋಡಿ, ಅಲಿಸಾ ಇಲ್ಲಿ 4 ರನ್ ಹೊಡಿತಾರೆ, ನವಗಿರೆ 0, ಹತ್ಪಟ್ಟು 0. ಹ್ಯಾರಿಸ್ ನನಗೆ ತುಂಬ ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗಿದ್ದಂಥ ವಿಕೆಟ್ ಅದು ಹ್ಯಾರಿಸ್. ಬಟ್ ಹಂಗಾದರೂ ಕೂಡ ಪೂನಮ್ ಕೆಮ್ನೂರ್ ಜೊತೆಗೆ ದೀಪ್ತಿ ಏನು ಚೆನ್ನಾಗಿ ಆಡಿದ್ರಪ್ಪ, ಬಾಲಿಂಗ್ ಬ್ಯಾಟಿಂಗ್. ನನಗೆ ಮುಂದಿನ ವರ್ಲ್ಡ್ ಕಪ್ಪಿಗೆ ಈ ಆಟಗಾರ್ತಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗ್ತಾರೆ.
ಸಖತ್
ಆ್ಯಕ್ಚುಲಿ ಹೆಂಗೆ ನಮಗೆ ತುಂಬ ಚೆನ್ನಾಗಿ ಆಡಿದ್ರು, ಅವರು ಚೆನ್ನಾಗಿ ಆಡಿದ್ದಾರೆ.
ಹ್ಯಾಟ್ರಿಕ್ ಮ್ಯಾಚ್, 3 ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ರು.
ಬೆತ್ ಮೂನಿ ನೋಡಿ, ಯಾಕೋ ಬೆಂಗಳೂರಲ್ಲಿ ಲಕ್ಕೇ ಇರಲಿಲ್ಲ ನಮ್ಮ GGಗೆ. ಬಟ್ ಒಂದು ನೋಡಿ, ಇನ್ನೂ ಒಂದಿದೆ, ಏನು ಬೆಂಗಳೂರು ಸತತ ಸೋಲ್ತಾನೆ ಇದೆ. ಈಗ ಲಾಸ್ಟ್ 5 ಮ್ಯಾಚಲ್ಲಿ ನಾವು ಗೆದ್ದಿದ್ದು ಎಷ್ಟು ಗೊತ್ತಾ? ಒಂದೇ.
ಓಕೆ ಓಕೆ, ಅದ್ರ ಬಗ್ಗೆ ನಾವು ಮಾತಾಡಲೇಬೇಕು, ಮಾತಾಡೋಣ.
ಹ್ಞೂ.
ಯಾಕಂದರೆ ಇವತ್ತು ಹೈ ವೋಲ್ಟೇಜ್ ಕದನ, ಮಾಡು ಇಲ್ಲವೇ ಮಡಿ ಪಂದ್ಯ ಮಾತಾಡೋಣ. RCB team ಹೇಗಿರುತ್ತೆ, ಏನಾದರೂ ಬದಲಾವಣೆ ಇರುತ್ತೆ ಅಂತೇಳಿ. ಅದಕ್ಕಿಂತ ಮೊದಲೇ ಒಂದು ಚಿಕ್ಕದೊಂದು ಬ್ರೇಕ್ ತಗೊಂಡು ಬಂದ್ಬಿಡೋಣ.